Vemagal Narasapura ಯೋಜನಾ ಪ್ರಾಧಿಕಾರ ನಾಮನಿರ್ದೇಶನ ಸದಸ್ಯರಾಗಿ ಚೊಕ್ಕಪುರ ಚೌಡಪ್ಪನವರು ನೇಮಕಗೊಂಡಿದ್ದಾರೆ. ಚೊಕ್ಕಪುರ ಗ್ರಾಮದಲ್ಲಿ ಅದ್ದೂರಿ ಸ್ವಾಗತ. ಕ್ರೇನ್ ಮೂಲಕ ಬೃಹತ್ ಆಪಲ್ ಹೂವಿನ ಹಾರದೊಂದಿಗೆ ಅದ್ದೂರಿ ಸ್ವಾಗತ. ಹೂ ಮಾಲೆ ಹಾಕಿ ಸ್ವಾಗತ ಕೋರಿದ ಅಪಾರ ಅಭಿಮಾನಿಗಳು. ಚೊಕ್ಕಪುರದಲ್ಲಿ ಅಭಿಮಾನಿಗಳು ಅಭಿನಂದನಾ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಏರ್ಪಡಿಸಿದ್ದರು. ಪಟಾಕಿ ಸಿಡಿಸಿ ಸಿಹಿ ಹಂಚಿಕೆ ಮಾಡಿದರು. ಗ್ರಾಮದಲ್ಲಿ ಮೆರವಣಿಗೆ ನಡೆಸಿ ಅಭಿಮಾನಿಗಳಿಗೆ ವಿಶೇಷದ ಊಟವನ್ನು ಏರ್ಪಡಿಸಿದ್ದರು. ಇನ್ನು ಈ ಸಂದರ್ಭದಲ್ಲಿ ಪೆಂಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುರೇಶ್, ಗ್ರಾಮ ಪಂಚಾಯತಿ ಸದಸ್ಯರಾದ Muniyappa, D S S Anji, Chokkapura Appojappa, K S R T C Muniyappa, C Lokesh, Shankar, Govind, Byregowda, Ashok, Shashikumar Anji, auto Reddy, Kenchegowda, Venkatesh, Puneeth, Muniraju, Naveen, Chandrappa, Gopal, Ambareesh, Sumitra, Murali ಮುಂತಾದ ಅನೇಕ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch T V news, Kolar. Okay.
ಇವತ್ತಿನ ದಿವಸ ನಾನು ಸಣ್ಣ ಕಾಂಗ್ರೆಸ್ ಕಾರ್ಯಕರ್ತ. ಇವತ್ತು ಇಡೀ ನಮ್ಮ ತಾಲೂಕಲ್ಲಿ ನಮ್ಮ ಮಂಜಣ್ಣವರು ನಮ್ಮ ಗುರುಸಿ ನಮ್ಮ ಚೊಕ್ಕಪುರ ಗ್ರಾಮಸ್ಥರು ಸುಮಾರು ಏಳು ವರ್ಷದಿಂದ ಈ ಈ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಅದರಲ್ಲಿ ಇವತ್ತು ನಮ್ಮ ಮಂಜಣ್ಣವ್ರ ಗುರುಸಿ ನಾನು ಇವತ್ತು ಯೋಜನಾ ಪ್ರಾಧಿಕಾರ ನಾಮನಿರ್ದೇಶಕ ಸದಸ್ಯರು ಮಾಡಿದ್ದಕ್ಕೆ ಭಾರಿ ಸಂತೋಷ, ಭಾರಿ ಧನ್ಯವಾದಗಳು. ಮುಂದೆ ನಾವು ಯೋಜನಾ ಪ್ರಾಧಿಕಾರದಲ್ಲಿ ಒಳ್ಳೆ ಲೀಗಲ್ ಆಗಿ ಏನು ಏನಿದೆಯೋ ಅಕ್ರಮ ಸಕ್ರಮ ಮಾಡ್ತಾ ಇದ್ರಲ್ಲ, ಆ ಥರ ಯಾವುದೇ ಕಾರಣಕ್ಕೂ ನಾವು ದಾರಿ ಕೊಡಬ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಏನು ಲೀಗಲಾಗಿ ಏನು ಸಹ ಇದು ಮಾಡಿದಾರೋ ಅದೇ ರೀತಿಯಾಗಿ ಕಾನೂನು ಪ್ರಕಾರವಾಗಿ ಕೊಟ್ಟು ಮಾಡಿ ಇದು ಮಾಡ್ಬೇಕಂತ ಇದ್ವಿ.
ನಿಮ್ಮ ಸ್ವಂತ ಸ್ವಗ್ರಾಮದಲ್ಲಿ ನಿಮ್ಗೆ ಅದ್ದೂರಿಯಾಗಿ ಅಭಿನಂದನೆ ಸಲ್ ನಡೀತಾ ಇದೆ ಇವತ್ತು, ಅದಕ್ಕೆ ಏನು ಅನಿಸ್ತಾ ಇದೆ ನಿಮಗೆ?
ಸರ್, ನಿಜವಾಗ್ಲೂ ಭಾರಿ ಸಂತೋಷ. ನಮ್ಮ ಚೊಕ್ಕಪುರ ಗ್ರಾಮಸ್ಥರು ಇವತ್ತು ಇಟ್ಕೊಂಡಿದ್ದೀವಿ. ದಯವಿಟ್ಟು ಇವತ್ತು ಇಲ್ಲಿ ಬರಬೇಕು, ಸನ್ಮಾನ ಮಾಡಿ ಇವತ್ತು ಬಹಳ ಸಂತೋಷ, ಖುಷಿಯಾಗಿ ತಂದಿದ್ದಾರೆ.
ತಮ್ಮ ಪ್ರಾಧಿಕಾರದಲ್ಲಿ ಚೌಡರೆಡ್ಡಿ ಅವರ ಅಧ್ಯಕ್ಷರಾಗ್ಯವ್ರೆ, ಅದ್ರ ಜೊತೆಗೆ ಮೂರು ಜನ ನಿಮ್ಮನ್ನು ಸೇರಿ ಇಬ್ಬರು ಸದಸ್ಯರಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಉಲ್ಟಗ್ರಹಾರ ಚೌಡರೆಡ್ಡಿ ಸಾಹೇಬರು ಸುಮಾರು ಸಮಾಜ ಸೇವೆ ಮಾಡ್ಕೊಂಡ್ಬಂದು ಅವ್ರಿಗೆ ಒಳ್ಳೆ ಸ್ಥಾನವನ್ನು ಕೊಟ್ಟಿದ್ದಾರೆ. ಯೋಜನಾ ಪ್ರಾಧಿಕಾರದಲ್ಲಿ ಅಧ್ಯಕ್ಷ ಮಾಡಿದ್ದಾರೆ. ಭಾಳ ಸಂತೋಷ ನಮಗಂತೂ. ಆಮೇಲೆ ನಮ್ಮ ರಾಮಚಂದ್ರ ಕುಮಾರ್ ಸರ್ ಅವ್ರಿಗೂ ಪಾಪ ಬಹಳ ಸುಮಾರು ಇಪ್ಪತ್ತು ವರ್ಷಗಳಿಂದ ಅವರು ಕಾಂಗ್ರೆಸ್ ಕಾರ್ಯಕರ್ತರು ದುಡಿದಿರೋದು ಅವ್ರಿಗೂ ಕೊಟ್ಟಿದ್ದಾರೆ. ನಮ್ಮ ನಾಗರಾಜಣ್ಣವರು ಎಮ್ಗಲ್ ಸಿ ಬ್ಲಾಕಲ್ಲಿ ಅವರು ಮಾಜಿ ಮೆಂಬರು ಪ್ಲಸ್ ಅಧ್ಯಕ್ಷರಾಗಿದ್ದಾರೆ. ಅವರು ಸಹ ಪಾಪ ಗುರುಸಿ ಇವತ್ತು ಅವ್ರಿಗೂ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ನನಗೆ ಏಳು ವರ್ಷ ಎಂಟು ವರ್ಷದಿಂದ ಈ ಭಾಗದಲ್ಲಿ ನಾನು ಕಾಂಗ್ರೆಸ್ಸಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಊರಿನ ಊರಿನ ಏನೇ ನಮ್ಮ ಸಮಸ್ಯೆ ಫೋನ್ ಮಾಡಿದ್ರು ನಂದು ಸ್ವಲ್ಪ ಸ್ಪಂದಿಸಿ ಕೆಲಸ ಮಾಡಿದಕ್ಕೆ ಇವರು ನಮ್ಮ ಎಲ್ಲ ನಮ್ಮ ಲೋಕಲ್ ಲೀಡರ್ಗಳು ಗುರುಸಿ ನಮ್ಮನ್ನು ಈ ಭಾಗದಲ್ಲಿ ಸದಸ್ಯನಾಗಿ ಮಾಡಿದ್ದಕ್ಕೆ ಭಾರಿ ಸಂತೋಷ ಸರ್. ಪಕ್ಷ ಗೆದ್ದ ಮೇಲೆ ಅವ್ರದ್ದೇ, ಯಾಕಂದ್ರೆ ಹನ್ನೊಂದು ಸೀಟ್ ಬಂದಿದೆ ಅವ್ರದ್ದು ಪಟ್ಟಣ ಪಂಚಾಯತಿ. ಇವತ್ತು ನಮ್ಮದು ಸೀಟು ಕಡಿಮೆ ಬಂದಿದೆ. ಅವ್ರು ಸಹಕಾರ ಮಾಡಿದ್ರು ಕೂಡ ನಾವು ನಾವು ಸಹಕಾರ ಕೊಡ್ಬೇಕು ಅವ್ರಿಗೆ. ಯಾಕಂದ್ರೆ ಎಲೆಕ್ಷನ್ ಬೇರೆ ವಿಚಾರ, ಇದು ಎಲೆಕ್ಷನ್ ಅವ್ರು ಗೆದ್ದಿದ್ದಾರೆ ಪಾಪ, ನಾವು ಏನು ಮಾಡೋಕ್ಕಾಗಲ್ಲ. ನಮ್ಮ ಒಂದು ಆರು ಸೀಟು ಬಂದಿದೆ, ನಾವು ಸಹಕಾರದಿಂದ ಅವ್ರು ಸ್ಪಂದಿಸ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಅಭಿವೃದ್ಧಿ ಮಾಡ್ಬೇಕು. ಯಾಕಂದ್ರೆ ಊರುಗಳ ಮೇನ್ ಇಂಪಾರ್ಟೆಂಟ್. ವಿರೋಧ ಪಕ್ಷ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋದ್ರೆ ಅಭಿವೃದ್ಧಿಗಳಾಗಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಮಂಜಣ್ಣ ಸಾಹೇಬರು ಮೂವತ್ತು ಸಾವಿರ ಓಟಿಂದ ಲೀಡ್ ಬಂದಿದ್ರು. ಅದೇ ತರ ಈ ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕೂಡ ನಮ್ಮ ಮಂಜಣ್ಣ ಜಯಗಳಿಸ್ತಾರೆ ಅಂತ ನಾವು ಹೇಳ್ತೀವಿ ಸರ್. ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಸರ್. ಬಿಜೆಪಿ ಇವಾಗ ಅಟ್ಲೀಸ್ಟ್ ನಮ್ಮ J D S BJP ಎಲ್ಲ ಹತ್ತು ಓಟು, ಹದಿನೈದು ಓಟು, ಇಪ್ಪತ್ತು ಓಟಲ್ಲಿ ನಾವು ಸೋತಿರೋದು. ಏನು ಜಾಸ್ತಿ ಓಟ್ ಅಂತರದಲ್ಲಿ ನಾವೇನು ಸೋತಿಲ್ಲ. ಎರಡು ವರ್ಷ ನಮ್ಗೆ ಗ್ಯಾರಂಟಿ ಕೊಟ್ಟು ಸುಮಾರು ಐದು ಗ್ಯಾರಂಟಿ ಕೊಟ್ಟಿದ್ವಿ. ಆ ಗ್ಯಾರಂಟಿ ಬಸ್ ಫ್ರೀ ಮಾಡಿದ್ವಿ, ಕರೆಂಟ್ ಫ್ರೀ ಮಾಡಿದ್ವಿ, ಪದವೀಧರಕ್ಕೆ ಮಾಡಿದ್ವಿ, ಟೋಟಲ್ ಇದೆಲ್ಲ ಮಾಡಿ ನಾವು ಎರಡು ವರ್ಷ ಸ್ವಲ್ಪ ಟೈಮ್ ತಗೊಂತು. ಈಗ ಅಧಿಕಾರಿ ವಿರೋಧ ಪಕ್ಷ ಹೇಳ್ತಾರೆ, ಇಲ್ಲಿ ನೀವು ಕೆಲಸ ಮಾಡ್ತಾರೆ, ನಮ್ಮ ಮಂಜಣ್ಣವ್ರು ಇದೇ ಹೇಳ್ತಾರೆ. ಇವತ್ತು ಎಷ್ಟು ನಾವು ಒಂದು ಪ್ರೆಸ್ ಮೀಟ್ ಮಾಡ್ತೀವಿ ಕೋಲಾರದಲ್ಲಿ, ಸ್ಟೇಟ್ಮೆಂಟ್ ಕೊಡ್ತೀವಿ, ಎಷ್ಟು ಕೋಟಿ ನಮ್ಮ ಮುಳ್ಳಂಡ ಮೈಲಂಡಲ್ಲಿ ಮುಳ್ಳಂಡ ಮಾತಾಡಿದ್ದಾರೆ ವಕ್ಲೇರ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಎಷ್ಟು ರೋಡ್ಗಳಾಗಿದೆ. ಆದರೂ ಕೂಡ ವಿರೋಧ ಪಕ್ಷ ಟೀಕೆ ಮಾಡಿದ್ರೆ ನಮಗೂ ಒಳ್ಳೇದು, ನಾವು ಕೆಲಸ ಮಾಡೋಕೆ ಒಂದು ದಾರಿ ಕೊಡ್ತಾರೆ. ಎಲ್ಲ ಒಂದು ಕಡೆ ಇದಾಗುತ್ತೆ. ಇದು ಯಾವುದು ಪುರಳ್ಳಿ, ಇದು ಪುರಳ್ಳಿದು ಗುದ್ಲಿ ಪೂಜೆ ಆಯಿತು. ಆಮೇಲೆ ಕೆರೆಗಳು ಎಲ್ಲ ಮಡಿವಾಳ ಕೆರೆ ಆಗಿರ್ಬೋದು, ಬೈರಂಡಳ್ಳಿ ಕೆರೆ, ರೋಡ್ಗಳಿಗೆಲ್ಲ ಪೂಜೆಗಳೆಲ್ಲ ಮಾಡಿದ್ದಾರೆ. ಖಂಡಿತ ಯಾವುದೇ ಕಾರಣಕ್ಕೂ ಮಂಜಣ್ಣವ್ರು ಹೇಳ್ಬಿಟ್ಟಿದ್ದಾರೆ, ನಾನು ಇದೇ ರೀತಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನೀವು ಮುಂದೆ ಬರಬೇಕಾದ್ರೆ ನಾನು ನಾನು ರೋಡ್ಗಳೆಲ್ಲ ನಿಮ್ಗೆ ಅಭಿವೃದ್ಧಿ ಮಾಮೂಲಿ ಸಣ್ಣ ಪುಟ್ಟ ಊರುಗಳೆಲ್ಲ ಕೆಲಸ ಮಾಡಿದ್ರೆ ಮಾತ್ರ ಓಟ್ ಹಾಕಿ. ಇವತ್ತು ಸುದರ್ಶನ್ ಸಾಹೇಬರು ಕರೆದು ಸನ್ಮಾನ ಮಾಡಕ್ಕೆ ಹೋದಾಗ ಒಂದು ಮಾತು ಹೇಳಿದ್ರು, ನೀವು ಅವೇರ್ನೆಸ್ ಮೂಡಿಸ್ಬೇಕು ಊರುಗಳಲ್ಲಿ. ಪಂಚಾಯತಿಯಲ್ಲಿ ಹದಿನಾಲ್ಕು ಪಂಚಾಯತಿ ನಿಮ್ಗೆ ಹದಿನಾಲ್ಕು ಹದಿನಾಲ್ಕು ವಾರ ಪಂಚಾಯತಿ ನಮ್ಮ ಭಾಗ ಬರ್ತದೆ. ಇವತ್ತು ಯೋಜನಾ ಪ್ರಾಧಿಕಾರಕ್ಕೆ ಹದಿನಾಲ್ಕು ವಾರ ಪಂಚಾಯತಿ ನೂರ ಹನ್ನೆರಡು ವಿಲೇಜ್ ಬರುತ್ತೆ ಪ್ಲಸ್ ಸಿಟಿ. ಇವತ್ತು ಟೋಟಲ್ ನಮ್ಮ ಪಂಚಾಯತಿ ಇದು ಗ್ರಾಮ ಪಂಚಾಯತಿ ಬರ್ತದೆ. ಇವಾಗಲೂ ಎಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿ ಸಣ್ಣ ಊರುಗಳಲ್ಲಿ ಸಣ್ಣ ಪುಟ್ಟ ಕೆಲಸಗಳು ಇಂಪಾರ್ಟೆಂಟ್, ನೀವು ಇಮಿಡಿಯೇಟ್ಲಿ ಕೆಲಸ ಮಾಡಬೇಕು. ಈ ಒಂದು ವಿಲೇಜ್ ವಿಲೇಜ್ ಅಲ್ಲಿ ಮೀಟಿಂಗ್ ಮಾಡಿ ಅವ್ರ ವಿಲೇಜ್ ಏನು ಕೆಲಸ ಬರ್ತದೆ ನೀವು ಗಮನಕ್ಕೆ ತಗೊಂಡು ನೀವು ಕೆಲಸ ಮಾಡಬೇಕು. ಈಗ ನಮ್ಮ ಸಿದ್ದರಾಮಣ್ಣವರು ನಮ್ಮ ಡಿ ಕೆ ಶಿವಕುಮಾರ್ ಅಣ್ಣವ್ರು ಮಾಡಿರೋದು ಭಾರಿ. ಯಾಕಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ವೇಮಗಲ್ ನರಸಾಪುರ ಸಾರಿ ಬೆಂಗಳೂರಿಗೆ ಅಟ್ಯಾಚ್ ಆಗ್ತಾ ಇದೆ. ಹಂಗಾಗಿ ಯೋಜನಾ ಪ್ರಾಧಿಕಾರ ತಂದಿರೋದು ಏನಕ್ಕಪ್ಪ ಅಂದ್ರೆ ಉತ್ತಮವಾದ ಕೆಲಸಗಳನ್ನು ಪಂಚಾಯತ್ಗಳು ಹದಿನಾಲ್ಕು ಪಂಚಾಯತ್ಗಳು ನಮ್ಮ ಗ್ರಾಮ ತಗೊಂಡು ಒಳ್ಳೆ ಕೆಲಸಗಳನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಯಸ್ತೀವಿ.
ನಮ್ಮ ಚೊಕ್ಕಪುರ ಚೌಡಣ್ಣವರಂದ್ರೆ ನಮಗೆ ತುಂಬಾ ಬಹಳ ಪ್ರೀತಿ. ಅದೇ ರೀತಿಯಾಗಿ ನಮ್ಮ ಒಂದು ಒಂದೇ ತಂದೆ ತಾಯಿ ಹುಟ್ಟಿಲ್ಲ ಅಂದ್ರೂ ನಾವು ಒಂದು ತಂದೆ ತಾಯಿ ಮಕ್ಕಳಿದ್ದಾಗಿ ಇವತ್ತೂ ನಾವು ಅದೇ ತರ ಇದ್ದೀವಿ. ಸೊ ಹಾಗಾಗಿ ಚೌಡಣ್ಣವರು ತೀರಾ ಬಡ ಕುಟುಂಬದಿಂದ ಬೆಳ್ಕೊಂಬಂದಿರೋಂಥ ವ್ಯಕ್ತಿ. ಇವತ್ತು ಅವರು ಯುವಕರಿಗೆ ಆಶಾಕಿರಣಾಗಿ ಮತ್ತೆ ಒಂದು ದೀನ ದಲಿತರಿಗೆ ಒಂದು ನಾಯಕರಾಗಿ ಆ ಸಮಾಜ ಸೇವೆ ಮಾಡ್ಕೊಂಡು ಬಂದಿರೋದಕ್ಕೆ ಇವತ್ತು ನಮ್ಮ ಒಂದು ಕಾಂಗ್ರೆಸ್ ಪಾರ್ಟಿದಲ್ಲಿ ಅವರಿಗೆ ಒಂದು ನಾಮ ನಿರ್ದೇಶಕನಾಗಿ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಆ ಸ್ಥಾನಮಾನ ಕೊಟ್ಟಿರೋದಕ್ಕೆ ತುಂಬಾ ಬಹಳ ಖುಷಿ ಆಗುತ್ತೆ.